Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಹೆಸರು ಬೇಳೆದು ಹೆಸರು ಕಾಳಿಂದ ದೋಸೆ ಮಾಡಿದ್ರು. ಸೊ ಇದಾದಮೇಲೆ ಬ್ರೇಕ್ಫಾಸ್ಟ್ ಅದಾಗಿತ್ತು. ಅದರ ನೆಕ್ಸ್ಟು ಮಜ್ಜಿಗೆ ಹುಳಿ ಮಾಡೋಣ ಅಂತ ಮಾಡ್ತಾಯಿದ್ವಿ. ಸೊ ಇದಕ್ಕೆ ಒಂದೆರಡು ಹಸಿಮೆಣಸಿನ್ಕಾಯಿ, ಕರಿಬೇವು, ಕಡಲೆಬೇಳೆ ಮತ್ತು ತೊಗರಿಬೇಳೆ ಏನ ಇದನ್ನೆಲ್ಲ ಹಾಕಿ ಒಂದು ಗ್ಲಾಸಷ್ಟು ನೀರನ್ನು ಹಾಕಿ ಎರಡು ಮೂರು ನಿಮಿಷಷ್ಟು ನೆನೆ ಇಡಬೇಕು. ಸೊ ಇದಾದಮೇಲೆ ಕೊಬ್ಬರಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ವಿ. ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಆಮೇಲೆ ಒಂದೀಗ ಎರಡು ನಿಮಿಷ ಆಗಿದೆ, ಎರಡು ಮೂರು ನಿಮಿಷ. ಸೊ ಅದನ್ನು ಹಸಿಮೆಣ್ಸಿಕಾಯಿ ಅದೆಲ್ಲ ಮಿಕ್ಸಿ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಸೊ ನೋಡಿ ಈ ಥರ ಆಗಿದೆ, ಸ್ವಲ್ಪ ಚಟ್ನಿ ಥರ ಬರುತ್ತೆ. ಸೊ ಇದಕ್ಕೆ ಒಂದು ಬಾಣಲೆ ಇಟ್ಕೊಂಡು ಬಾಣಲೆಗೆ ಒಂದೆರಡು ನಿಮಿಷ ಕಾದ್ಮೇಲೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಇದನ್ನು ಮಿಕ್ಸಿ ಮಾಡ್ಕೊಂಡು ಇದನ್ನು ಹಾಕಿ ಸ್ವಲ್ಪ ಬೇಯಿಸಬೇಕು. ಇದಾದಮೇಲೆ ಅದೇ ಜಾರಿಗೆ ಒಂದು ಸ್ವಲ್ಪ ಒಂದು ಪಾಕೆಟಷ್ಟು ಮೊಸರನ್ನು ಹಾಕಿ ಮಜ್ಜಿಗೆ ಮಾಡ್ಕೋಬೇಕು. ಒಂದೆರಡು ಗಿರ ಹಚ್ಚಿದ್ರೆ ಸಾಕಾಗುತ್ತೆ. ಸೊ ಇದಾದಮೇಲೆ ಸೈಡಿಗೆ ಬನ್ನಿ, ಇದನ್ನು ನಾವು ಬೇಯಕ್ಕೆ ಇಟ್ಟಿದ್ವಲ್ಲ ಕುದಿಯೋಕ್ಕೆ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬೇಕು. ನೆಕ್ಸ್ಟು ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿಯನ್ನು ಕುಟ್ಟಿ ಹಾಕ್ಕೊಂಡಿರೋದು, ಅದು ಹಸಿ ವಾಸನೆ ಎಲ್ಲ ಹೋಗಬೇಕು. ಸೊ ಇವಾಗ ಅದು ಚೆನ್ನಾಗಿ ಕುದ್ದಿದೆ. ಇದಾದಮೇಲೆ ನಾವು ಜಾರಲ್ಲಿ ಮಜ್ಜಿಗೆ ಮಾಡ್ಕೊಂಡಿದ್ವಲ್ಲ, ಗಟ್ಟಿಯಾದ ಮಜ್ಜಿಗೆ, ಸೊ ಅದನ್ನು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಸೈಡಿಗೆ ಇಟ್ಬಿಡ್ಬೇಕು, ಆಫ್ ಮಾಡಿ ಕುದಿಸ್ಬಾರ್ದು. ನೆಕ್ಸ್ಟ್ ಸಣ್ಣ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ ಚಟಪಟ ಅನ್ನೋವರೆಗೂ ಬಿಸಿ ಮಾಡಿ ಇದಾದಮೇಲೆ ಕರಿಬೇವನ್ನು ಹಾಕಬೇಕು. ಸೊ ರುಚಿಗೆ ಸ್ವಲ್ಪ ಹಿಂಗನ್ನು ಸೇರಿಸ್ಕೋಬೇಕು ಘಮಕ್ಕೋಸ್ಕರ. ಹಿಂಗಾದಮೇಲೆ ನೋಡಿ ಅದು ಒಗ್ಗರಣೆ ಆಗಿದೆ. ಇದನ್ನು ಮಜ್ ಮಜ್ಜಿಗೆಯನ್ನು ಮಾಡಿದ್ದೀವಲ್ಲ, ಸೊ ಅದನ್ನು ಮಿಕ್ಸಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಎರಡೂ ಮಿಕ್ಸ್ ಆದಮೇಲೆ ಸೈಡಿಗೆ ನಾವು ಈರುಳ್ಳಿಯನ್ನು, ನಾನು ನೆಕ್ಸ್ಟ್ ಈರುಳ್ಳಿಯನ್ನು ಹಾಕ್ಕೋತಾ ಇದ್ದೀನಿ. ಅದನ್ನು ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ಇದೇ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡಿ ಆ ಮಜ್ಜಿಗೆ ಹುಳಿಗೆ ಮಿಕ್ಸ್ ಮಾಡಿದರೆ ಆಯಿತು. ಈ ಮಜ್ಜಿಗೆ ಹುಳಿಗೆ ನಾವು ಏನಪ್ಪ ಅಂದರೆ ಬೆಂಡೆಕಾಯಿನ ಫ್ರೈ ಮಾಡಿ ಹಾಕ್ಕೋಬೋದು. ಆಮೇಲೆ ಎಂಥದ್ದು ಅಂತ ಬರ್ತದೆ, ಕುಂಬಳಕಾಯಿ ಅಂತ ಬರ್ತದೆ. ಸೊ ಇದೆಲ್ಲ ಫ್ರೈ ಮಾಡಿ ನೀವು ಹಾಕ್ಕೋಬೋದು, ಟೇಸ್ಟು ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಈ ಥರ ಮನೆಯಲ್ಲಿ. ನಾನು ಈರುಳ್ಳಿ ಹಾಕಿದ್ದೆ. ನೆಕ್ಸ್ಟು ಆಫ್ಟರ್ನೂನ್ಗೆ ಕುಕುಂಬರ್ ಸಲಾಡನ್ನು ಮಾಡಿದ್ದೆ. ಇದು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ನೋಡಿ. ನೆಕ್ಸ್ಟು ಏನೋ ಏನಪ್ಪ ಅಂತಂದರೆ ಫೇಸ್ ವಾಶಿಗೋಸ್ಕರ ನಾನು ಮಸೂರ್ ದಾಲನ್ನು ಯೂಸ್ ಮಾಡ್ತೀನಿ. ಸೊ ನಿಮಗೋಸ್ಕರ ಅದನ್ನು ಇವತ್ತು ತೋರಿಸ್ತೀನಿ ನೋಡಿ. ಸೊ ಮಸೂರ್ ದಾಲನ್ನು ತೊಗೊಂಡು ಬಂದಿದ್ದೆ ನಾನು. ಇದನ್ನು ಏನಪ್ಪ ಅಂದರೆ ಮಿಕ್ಸಿಲಿ ಮಾಡಿಕೊಂಡ್ರೆ ಸ್ವಲ್ಪ ಅಳುಕಳುಕಿರುತ್ತೆ, ಅಂದರೆ ಸಣ್ಣ ಸಣ್ಣದಾಗಿ ಇದು ಬೀ ಪುಡಿ ಪುಡಿ ಆಗುತ್ತೆ, ಅಷ್ಟು ಸಣ್ಣ ಪುಡಿ ಆಗೋಲ್ಲ. ಅದೇ ಏನು ಗಿರಣಿಗೆ ಹೋದರೆ ತುಂಬ ಸಣ್ಣಕ್ಕೆ ಚೆನ್ನಾಗಿ ಬರುತ್ತೆ ಪೌಡ್ರು. ಬಟ್ ನಾನು ಅರ್ಜೆಂಟಿಗೆ ಮಿಕ್ಸಿಲೇ ಮಾಡ್ತಾಯಿದ್ದೀನಿ, ಮಾಡಿ ತೋರಿಸ್ತೀನಿ ನಿಮಗೆ. ಸೊ ನೋಡಿ ಮಿಕ್ಸಿಲಿ ಮಾಡಿದ್ದೀನಿ, ಈ ಥರ ಇರುತ್ತೆ. ಅದನ್ನು ನಾನು ಇನ್ನೂ ಜರಡಿಗೆ ಹಿಡಿದೀನಿ. ಜರಡಿಗೆ ಹಿಡಿದ್ರೂ ಕೂಡ ಅಷ್ಟು ಸಣ್ಣಕ್ಕಾಗಲ್ಲ ಇದು. ಮೇ ಏನು ಗಿರಣಿಗೆ ಹೋದ್ರೇ ತುಂಬ ಚೆನ್ನಾಗಿ ಪೌಡ್ರ್ ಬರುತ್ತೆ ಹಚ್ಕೊಳ್ಳೋಕ್ಕೆ.
ಒಂದು ಪ್ಲಾಸ್ಟಿಕ್ ಡಬ್ಬ ಖಾಲಿ ಇತ್ತು, ಸೊ ಅದಕ್ಕೆ ನಾನು ಜರಡಿ ಹಿಡ್ದಿರೋವಂಥ ಈ ಪೌಡ್ರನ್ನು ಅದರಲ್ಲಿ ಶೇಖರಣೆ ಮಾಡಿ ಇಟ್ಕೋತೀನಿ. ಸೊ ಇದನ್ನು ನಾವು ಒನ್ ಮಂತ್ ಟೂ ಮಂತ್ವರೆಗೂ ನಾನು ಯೂಸ್ ಮಾಡ್ಬೋದು. ಫೇಸಿಗೆ ಯಾವುದೇ ಫೇಸ್ ವಾಶನ್ನು ಯೂಸ್ ಮಾಡಲ್ಲ ನಾನು, ಆಮೇಲೆ ಸೋಪನ್ನು ಯೂಸ್ ಮಾಡಲ್ಲ. ಈ ಪೌಡ್ರನ್ನು ಇನ್ನೊಂದು ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಅದಿಲ್ಲ ಅಂತಂದರೆ ಮಸೂರ್ ದಾಲ್ ಪೌಡ್ರ್, ಎರಡರಲ್ಲಿ ಯಾವುದಾದ್ರೂ ಯೂಸ್ ಮಾಡ್ತೀನಿ ನಾನು. ಬಟ್ ವಿಂಟರ್ ಸೀಸನ್ನಲ್ಲಿ ಈ ಕಡಲೆ ಹಿಟ್ಟು ಆಯಿತು, ಮಸೂರ್ ದಾಲ್ ಪೌಡ್ರ್ ಆಯಿತು, ಎರಡೂ ಯೂಸ್ ಮಾಡಬೇಡಿ. ಡ್ರೈ ಸ್ಕಿನ್ನಿಗೆ ಅಂದರೆ ಡ್ರೈ ಆಗುತ್ತೆ ಸ್ಕಿನ್ನು. ಸೊ ಹಾಗಾಗಿ ಇದನ್ನು ಯೂಸ್ ಮಾಡಬೇಡಿ ವಿಂಟರ್ ಸೀಸನ್ನಲ್ಲಿ. ಇನ್ನೆರಡು ಸೀಸನ್ನಲ್ಲಿ ನೀವು ಆರಾಮಾಗಿ ಈ ಪೌಡ್ರನ್ನ ಯೂಸ್ ಮಾಡಿದರೆ ಸ್ಕಿನ್ ಹತ್ರ ತುಂಬ ಸಖತ್ತಾಗಿ ಹೊಳಪು ಬರುತ್ತೆ. ಆಮೇಲೆ ಒಂಥರ ಪಿಂಕಾಗಿ ಬರುತ್ತೆ. ಮಸೂರ್ ದಾಲ್ ಯೂಸ್ ಮಾಡೋದ್ರಿಂದ ಸ್ಕಿನ್ ಒಂಥರ ಪಿಂಕ್ ಪಿಂಕಿಶ್ ಆಗಿ ಆ ಥರ ಕಾಣಿಸುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಈ ಥರ. ಕನ್ಸಿಸ್ಟೆನ್ಸಿ ಈ ಥರ ಇರುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಕೈಯಿಂದನೇ ಮಿಕ್ಸ್ ಮಾಡಿಕೊಂಡು ನಾನು ಫೇಸಿಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ನೀವು ಮನೇಲಿ ಈ ಥರ ಟ್ರೈ ಮಾಡಿ. ಅದು ಇದು facewash ಯೂಸ್ ಮಾಡೋದಕ್ಕಿಂತ ಈ ಥರ ಹೋಮ್ ರೆಮಿಡೀಸನ್ನು ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ನಿಗೂ ಒಳ್ಳೆಯದು. ಆಮೇಲೆ ಯಾವುದೇ ಡ್ಯಾಮೇಜಸ್ ಆಗೋಲ್ಲ, ಪೋರ್ಸು ಏನೋ ಅದು ಏನೂ ಜಾಸ್ತಿ ಆಗೋಲ್ಲ, ಸನ್ ಟ್ಯಾನು ಇದರಿಂದ ಎಲ್ಲ ಹೋಗುತ್ತೆ, ಸ್ಕಿನ್ ಬ್ರೈಟ್ ಆಗುತ್ತೆ. ಆಮೇಲೆ ಏಜ್ ಆದರ ಥರ ಸ್ಕಿನ್ ಕಾಣಿಸಲ್ಲ. ಸೊ ಮನೇಲಿ ಈ ಥರ ಟ್ರೈ ಮಾಡೋದ್ರಿಂದ ನಮ್ಗೆ ಯಾವುದೇ ಪ್ರಾಬ್ಲಮ್ಮು ಇಲ್ಲ, ಮಾಡ್ಬೋದು ಎಲ್ಲರೂ ಕೂಡ. ಸೊ ನೀವು ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಬೇಕಾದರೆ facewash ಇದನ್ನು ಅದೇ ಥರ ಯೂಸ್ ಮಾಡ್ಕೋಬೋದು ನೀವು. ಮನೇಲಿದ್ದಾಗ ಪ್ರಾಬ್ಲಮ್ ಇಲ್ಲ, ಸೊ ಯೂಸ್ ಮಾಡ್ಬೋದು. ಆಚೆ ಕಡೆ ಹೋದರೂ ಕೂಡ ನಮ್ಮ ಸ್ಕಿನ್ ತುಂಬ ಬ್ರೈಟಾಗಿ ಕಾಣಿಸುತ್ತೆ. ಸೊ ಈ facewash ಯೂಸ್ ಮಾಡೋದ್ರಿಂದ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದರೆ ಬಟ್ ಇದೇ ಚೆನ್ನಾಗಿ ಬ್ರೈಟ್ ಕೊಡುತ್ತೆ ಅಂತ ನಂಗೆ ಅನಿಸುತ್ತೆ. ನಾನು ಯೂಸ್ ಮಾಡೋದ್ರಿಂದ ಹೇಳ್ತಾ ಇದ್ದೀನಿ. ನೀವು ಈ ಥರ ಟ್ರೈ ಮಾಡಿ. ಕಡಲೆ ಹಿಟ್ಟು ಒಂದು ಸಲ ಟ್ರೈ ಮಾಡಿ ತೋರಿಸ್ತೀನಿ ನೆಕ್ಸ್ಟ್ ಟೈಮ್. ಕೀಪ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. Bye bye.